ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಬರೋಬ್ಬರಿ ಚುನಾವಣೆ ನಡೀತಾ ಇರುವಂಥ ಹೊತ್ತಿನಲ್ಲಿಯೇ, ಇನ್ನೇನು ಮತದಾನ ಇದೆ ಇಪ್ಪತ್ತನೇ ತಾರೀಕು ಅನ್ನುವಂಥ ಸಂದರ್ಭದಲ್ಲಿಯೇ ಒಂದು ಅತ್ಯಂತ ಸ್ಫೋಟಕವಾದಂಥ ಸ್ಟಿಂಗ್ ಆಪರೇಷನ್ ಅನ್ನು ಮಾಡತ್ತೆ ಆಜ್ ತಕ್ ಸುದ್ದಿ ಮಾಧ್ಯಮ, ಇಂಡಿಯಾ ಟುಡೇ ಗ್ರೂಪ್. ಬಹಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ. ಇವತ್ತೇನು ರಾಹುಲ್ ಗಾಂಧಿ ಹಾಗೆ ಅಖಿಲೇಶ್ ಯಾದವ್ ಎಲ್ಲ ವಿಪಕ್ಷದವರು ಹ್ಯಾಕಿಂಗು ಹ್ಯಾಕಿಂಗು ಅಂತಾರೆ, ಇ ವಿ ಎಮ್ ಹ್ಯಾಕಿಂಗು ಅಂತ ಮಾತಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಟಿಂಗ್ ಆಪರೇಷನನ್ನು ಮಾಡುತ್ತೆ ಆಜ್ ತಕ್ ಪತ್ರಿಕಾ ಸಮೂಹ. ಮಾಡಿ ಒಬ್ಬ ಹ್ಯಾಕರ್ಗೆ ಕರೆ ಮಾಡುತ್ತೆ. ಹ್ಯಾಕರ್ ಇರೋದು ಅಮೇರಿಕಾದಲ್ಲಿ. ಈತ ಭಾರತದಲ್ಲಿ ನನಗೆ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಅಂತ ಹೇಳಿ ಪೊಲಿಟಿಕಲ್ ಅಸೈಲಮನ್ನು ಪಡೆದಂಥ ವ್ಯಕ್ತಿ ಅಮೇರಿಕಾದಲ್ಲಿ. ನಿಮಗೆ ನೆನಪಿದೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ವ್ಯಕ್ತಿ ಲಂಡನ್ನಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾನೆ. ಅಮೇರಿಕಾದಿಂದ ಸ್ಕೈಪ್ ಮೂಲಕ ಪತ್ರಕರ್ತರ ಪ್ರಶ್ನೆಗೆ ಉತ್ತರವನ್ನು ಹೇಳ್ತಾ ಇರ್ತಾನೆ. ಆತನ ಹೆಸರು SyedShuja. ಯಾರೀತು SyedShuja? ಈತ ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಅಂತ ತನಗೆ ತಾನೇ ಹೇಳ್ಕೊತಾನೆ. ಈತ ಈತ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಮೊದಲು ಹಳೆ ಕತೆ ಹೇಳ್ಬಿಡ್ತೇನೆ, ಆಮೇಲೆ ಈಗ ನಿನ್ನೆ ನಡೆದಂಥ ವಿದ್ಯಮಾನವನ್ನು ಹೇಳ್ತೇನೆ. ಆವಾಗ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ ಈತನ ಉದ್ದೇಶ ಏನು ಅಂತ. ಈತ ಲಂಡನ್ನಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಮನಲ್ಲಿ ಈತ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾನೆ. ಗೋಷ್ಠಿಯನ್ನು ಮಾಡಿದ ಪತ್ರಿಕಾಗೋಷ್ಠಿಗೆ ಭಾರತದಿಂದ KapilSibal ಹೋಗಿರ್ತಾರೆ ಆ ಪತ್ರಿಕಾಗೋಷ್ಠಿಗೆ. ನೋಡಿ, Congress ಯಾವ ರೀತಿಯಾಗಿ NarendraModi ಅವರು ಅಸಂವಿಧಾನಿಕವಾಗಿ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ರೂಪಿಸಬೇಕು ಅಂತ, ರುಜುವಾತು ಪಡಿಸ್ಬೇಕು ಅಂತ ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ರು ಅನ್ನೋದನ್ನು ಅವತ್ತಿನಿಂದ ನೋಡ್ತಾ ಬನ್ನಿ. ಪತ್ರಿಕಾಗೋಷ್ಠಿ ಶುರುವಾಗುವ ಸಂದರ್ಭದಲ್ಲಿ ಈ ವ್ಯಕ್ತಿಯಲ್ಲಿ ಹಾಜರೇ ಇಲ್ಲ ಸೈಯದ್. ಹಾಜರಿಲ್ಲ ಅಂದ ತಕ್ಷಣ ಏನು ಮಾಡೋದು ಅಂತ ನೋಡಿದ್ರೆ ಅಲ್ಲಿ ಒಂದು ಪೆಟ್ಟಿಗೆ ತಂದಿಡ್ತಾರೆ. ಇದರಲ್ಲಿ ಇಲ್ಲ, ಅವರು ಸ್ಪ ಸ್ಕೈಪ್ ಕಾಲ್ನಲ್ಲಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ಸ್ಕೈಪ್ ಕಾಲ್ನಲ್ಲಿ ಈತ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಈತ ಹೇಳ್ತಾನೆ, ನಾನು ಐದು ವರ್ಷಗಳ ಕಾಲ ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೆ, ನಾವು ಹನ್ನೆರಡು ಜನ ಇದ್ವಿ, ನಮಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ತಂದು ಇದರಲ್ಲಿರುವಂಥ ನ್ಯೂನತೆಗಳೇನು ಹೇಳು, ಲೋಪಗಳೇನು ಹೇಳೋ, ಒಂದು ರಿಪೇರಿ ಮಾಡೋಣ ಅಂತ ಹೇಳಿದ್ರು. ನಾವಾಗ ಹ್ಯಾಕಿಂಗನ್ನು ಕಲಿತೆ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಹ್ಯಾಕ್ ಮಾಡಿದ್ರಿಂದ NarendraModi ಅವರು ಗೆದ್ದರು ಅಂತ ಒಂದು ಬುರುಡೆಯನ್ನು ಬಿಡ್ತಾನೆ ಅಲ್ಲಿ. ಅದಾದ್ಮೇಲೆ ಪ್ರಶ್ನೆ ಕೇಳ್ತಾರೆ, ನೀನು ಪತ್ರಿಕಾಗೋಷ್ಠಿಗೆ ಯಾಕೆ ಬಂದಿಲ್ಲ ಲಂಡನ್ಗೆ? ಆತ ಹೇಳ್ತಾನೆ, ನಾನು ಅಮೆರಿಕಾದಿಂದ ಇಲ್ಲಿ ಬರಬೇಕಾಗಿತ್ತು, ಆದರೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ, ನನಗೆ ಪ್ರವಾಸ ಮಾಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ಬರೋದಿಲ್ಲ ಅಂತ ಹೇಳ್ತಾನೆ.
ಯಾವ ಪ್ರಶ್ನೆಯನ್ನು ಕೇಳಲಾಗುತ್ತೋ ಯಾವ ಪ್ರಶ್ನೆಗೂ ಈತ ಸರಿಯಾದ ಉತ್ತರವನ್ನು ಹೇಳೋದಿಲ್ಲ. ಅಷ್ಟೇ ಅಲ್ಲ, ಗೋಪಿನಾಥ್ ಮುಂಡೆಗೆ ಇದೆಲ್ಲ ವಿಚಾರ ಗೊತ್ತಿರೋದ್ರಿಂದ ಅವ್ರನ್ನ ಹತ್ಯೆ ಮಾಡಲಾಯಿತು ಅಂತ ಮತ್ತೊಂದು ಬುರುಡೆಯನ್ನು ಅಲ್ಲಿ ಬಿಡ್ತಾನೆ. ಮುಂದೆ ನೋಡಲಾಗಿ ಈತ ಹ್ಯಾಕರು ಅಲ್ಲ, ಏನೂ ಅಲ್ಲ, ಈತ ಈ ರೀತಿ ಸುಳ್ಳು ಹೇಳ್ಕೊಂಡು ಜನರನ್ನು ಬ್ಲ್ಯಾಕ್ ಮೇಲ್ ಮಾಡಿ ರಾಜಕಾರಣಿಗಳಿಗೆ ಆಮಿಷ ಒಡ್ಡಿ ದುಡ್ಡನ್ನು ಲೂಟಿ ಮಾಡುವಂಥ ವ್ಯಕ್ತಿ ಈತ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅದಾದ್ಮೇಲೆ Congress ಸು ಈ ಸುದ್ದಿಗೆ ಹೋಗೋದಿಲ್ಲ, ಸೈಲೆಂಟ್ ಆಗಿಬಿಡುತ್ತೆ. ಒಂದು ವೇಳೆ ಈತ ಏನಾದರೂ ನಿಜವಾದ ಮಾತುಗಳನ್ನು ಹೇಳಿದ್ದೇ ಆಗಿದ್ರೆ ಇವತ್ತು Congress ಸು ಇಷ್ಟು ವರ್ಷ NarendraModi ಅಧಿಕಾರ ಮಾಡಲಿಕ್ಕೆ ಅವಕಾಶವನ್ನೇ ಕೊಡ್ತಿರ್ಲಿಲ್ಲ. ಮತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ರುಜುವಾತು ಪಡಿಸ್ತಾ ಇತ್ತು. ಈತ ಅಮೆರಿಕ ಅಲ್ಲ, ಅತಳ ಪಾತಾಳ ಸುತ್ತಳ ಎಲ್ಲಿದ್ರೂ ಈ ಸೈಯದನನ್ನು ಹಿಡ್ಕೊಂಡು ಬರಲಿಕ್ಕೆ ಅವ್ರಿಗೆ ಏನು ದೊಡ್ಡ ವಿಷಯ ಆಗಿರಲಿಲ್ಲ. ಈಗ ನಡೆದಂಥ ವಿದ್ಯಮಾನ, ನಿನ್ನೆ ನಡೆದಂಥ ವಿದ್ಯಮಾನ ಏನು? ಆಜ್ ತಕ್ನ ಇಬ್ಬರು ವರದಿಗಾರರು ಒಂದು ಕರೆಯನ್ನು ಮಾಡ್ತಾರೆ ಇದೇ ಸೈಯದ್ಗೆ. ಕರೆಯನ್ನು ಮಾಡಿ ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ ಚುನಾವಣೆ ಇದೆ, ನನಗೆ ಹ್ಯಾಕ್ ಮಾಡಿಕೊಡು ಚುನಾವಣೆಯ ಸಂದರ್ಭದಲ್ಲಿ. ಆತ ಹೇಳ್ತಾನೆ, ಒಟ್ಟು ಎರಡುನೂರ ಎಂಬತ್ತೆಂಟು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳಲ್ಲಿ ನನ್ನ ಹತ್ರ ಎರಡು ಸಾವಿರದ ಎಂಬತ್ತರ ಮಾಹಿತಿಗಳಿದ್ದಾವೆ. ನನಗೆ ವಿ ವಿ ಪ್ಯಾಟ್ ಮಷಿನ್ನ ಮಾಹಿತಿಯನ್ನು ಕೊಟ್ಟರೆ, ವಿ ವಿ ಪ್ಯಾಟ್ನ ಮಾಹಿತಿಯನ್ನು ಕೊಟ್ಟರೆ ಅರವತ್ತ್ಮೂರು ಮಷಿನ್ನ ನಾನು ಹ್ಯಾಕ್ ಮಾಡ್ತೀನಿ. ನಿನಗೆ ಎಷ್ಟು ರೊಕ್ಕ ಕೊಡಬೇಕು? ನನಗೆ ಐವತ್ತ್ಮೂರು ಕೋಟಿ ರೂಪಾಯಿಯನ್ನು ಕೊಡಬೇಕು. ನಿನಗೆ ಏನೇನು ಸವಲತ್ತುಗಳು ಬೇಕು? ನೋಡಿ, ಭಾರತ ದೇಶದಲ್ಲಿ ಫೈವ್ ಜಿ ಇದೆ, ನನಗೆ ಟೂ ಜಿಗೆ ಫ್ರೀಕ್ವೆನ್ಸಿ ಮ್ಯಾಚ್ ಆಗುವ ಹಾಗೆ ನಾನು ಇಕ್ವಿಪ್ಮೆಂಟ್ಗಳನ್ನ ಕೊಡ್ತೀನಿ. ನನಗೆ ಅರವತ್ತ್ಮೂರು ಜನರನ್ನು ನೀವು ಕೊಡಬೇಕು. ಅರವತ್ತ್ಮೂರು ಜನನೂ ಬೆಳಗ್ಗೆ ಎಲ್ಲ ಸೆಂಟರ್ಗಳಲ್ಲಿ ಹೋಗಬೇಕು. ನಾನು ಮುಂಚೆ ಡಾಟಾ ಫೀಡ್ ಮಾಡಿರ್ತೇನೆ, ಅದನ್ನು ಹಾಕಬೇಕು ಅಂತ ಕತೆಗಳನ್ನು ಪುಂಗು ಪುಂಗುವಂಥ ಕೆಲಸವನ್ನು ಶುರು ಮಾಡ್ತಾನೆ. ಇವರು ಪ್ರಶ್ನೆಯನ್ನು ಕೇಳ್ತಾರೆ, ಆತ ಉತ್ತರವನ್ನು ಹೇಳ್ತಾನೆ, ಏನೇನೋ ಸಬೂಬುಗಳನ್ನು ಹೇಳ್ತಾನೆ. ಮತ್ತೆ ಈತ ಪ್ರಶ್ನೆಯನ್ನು ಕೇಳಲಾಗ್ತದೆ, ಕೇಳ್ತಾರೆ, ಮತ್ತೆ ಅದಕ್ಕೆ ಉತ್ತರ ಹೇಳ್ತಾನೆ. ಅಂತ ಹೇಳಿದ ಉತ್ತರಗಳು ಎಷ್ಟು ಫಾಲ್ತು ಇರ್ತವೆ ಅಂತಂದರೆ ಯಾವ ಮಾತನ್ನು ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾದಂಥ ಮಾತುಗಳನ್ನು ಈತ ಹೇಳ್ತಾನೆ. ಅಲ್ಲಿಗೆ ಈತ ಸೈಯದ್ ಎನ್ನುವಂಥ ವ್ಯಕ್ತಿ ಒಬ್ಬ ಕಪಟ ವಂಚಕ. ಈತ ಈ ರೀತಿ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಡ್ತೀನಿ, ಹ್ಯಾಕ್ ಮಾಡಿಕೊಡ್ತೀನಿ ಅಂತ ಹೇಳಿ ದುಡ್ಡನ್ನು ಲೂಟಿ ಮಾಡುವಂಥ ಒಂದು ದೊಡ್ಡ ಬ್ಲ್ಯಾಕ್ ಮೇಲ್ ಮೋಡಸ್ ಆಪರಂಡಿಯನ್ನು ಇಟ್ಕೊಂಡಿದ್ದಾನೆ ಅನ್ನೋದು ಸ್ಪಷ್ಟ ಆಗತ್ತೆ. ಆಜ್ ತಕ್ನಲ್ಲಿ ನಿನ್ನೆ ಸಂಜೆ ಬಿತ್ತರಗೊಂಡಂಥ ಸ್ಟಿಂಗ್ ಆಪರೇಷನ್ ಇದು. ಈಗ ವಿಷಯ ವಿಷಯ ಮೊದಲನೇದಾಗಿ ಈ ರೀತಿಯಾಗಿ ಯಾವುದೇ ಒಂದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅದಲ್ಲ, ಅದನ್ನು ಹ್ಯಾಕ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ, ಮೊದಲನೇದಾಗಿ ಅದು ಒಂದು ಕ್ಯಾಲ್ಕುಲೇಟರ್ಗಿಂತ ಹೆಚ್ಚಿನ ತಂತ್ರಜ್ಞಾನವನ್ನು ಅದು ಹೊಂದಿಲ್ಲ. ಕ್ಯಾಲ್ಕುಲೇಟರ್ ಹೇಗೆ ನಾವು ಒತ್ತಿದ ಬಟನ್ ಮಾತ್ರ ಸ್ಕ್ರೀನಲ್ಲಿ ಮೂಡಿಸಲಿಕ್ಕೆ ಸಾಧ್ಯವೋ, ಇಲ್ಲಿಯೂ ಕೂಡ ಅಷ್ಟೇ ಮಾಡಬಹುದೇ ವಿನ ಬೇರೆ ಯಾವುದೇ ಪ್ರೋಗ್ರಾಮ್ ಇಲ್ಲ. ಎರಡನೇದಾಗಿ ಈತ ಹೇಳುವ ಹಾಗೆ ಯಾವುದೋ ಸಿಗ್ನಲ್ ಅನ್ನು ತೆಗೆದುಕೊಂಡು ಫೈವ್ ಜಿಯಿಂದ ಟೂ ಜಿ ಆಗಲಿಕ್ಕೆ ಆ ರೀತಿಯಾದಂಥ ಯಾವುದೇ ತಂತ್ರಜ್ಞಾನವನ್ನು ಅದರಲ್ಲಿ ಅಳವಡಿಸಲಾಗಿರುವುದಿಲ್ಲ. ಮೂರನೇದಾಗಿ ಬ್ಲೂಟೂತನ್ನು ಅದಕ್ಕೆ ಬಳಸಲಿಕ್ಕೆ ಬರೋದಿಲ್ಲ.
ಈ ರೀತಿಯದಾದಂಥ ಇರುವಾಗ ಈತ ಸುಳ್ಳು ಹೇಳಿ ದುಡ್ಡು ಮಾಡುವಂಥ ಒಂದು ವಂಚನೆಯ ಜಾಲವನ್ನು ಹೆಣೆದಿದ್ದಾನೆ. ಅದನ್ನು ಭೇದಿಸುವಲ್ಲಿ ಆಜ್ ತಕ್ ಯಶಸ್ವಿ ಆಗತ್ತೆ. ಒಂದು ವೇಳೆ ಭಾರತ ದೇಶದಲ್ಲಿ ಆ ರೀತಿ ಟ್ಯಾಂಪರ್ ಮಾಡಲಿಕ್ಕೆ ಸಾಧ್ಯ ಆಗಿದ್ರೆ ಎರಡು ಸಾವಿರದ ಎರಡರಿಂದ ಯಾವಾಗ NarendraModi ಗುಜರಾತಲ್ಲಿ ಚುನಾವಣೆ ಬಂದ್ರಲ್ಲ, ಅವಿಂದ NarendraModi ಗೆಲ್ಲಲಾರದ ಹಾಗೆ Congress ಎಲ್ಲ ವೋಟಿಂಗ್ ಮಷಿನ್ಗಳನ್ನು ಈ ರೀತಿಯಾಗಿ ಟ್ಯಾಂಪರ್ ಮಾಡಿಸ್ಬಿಡೋದು. ಒಂದು ವೇಳೆ ಈ ರೀತಿ ಟ್ಯಾಂಪರ್ ಮಾಡಿದ್ದೇ ಆಗಿದ್ರೆ, ಭಾರತೀಯ ಜನತಾ ಪಾರ್ಟಿ ಅದರಲ್ಲಿ ಪಾಲ್ಗೊಂಡಿದ್ದೇ ಆಗಿದ್ರೆ, ತೆಲಂಗಾಣದಲ್ಲಿ, ಕರ್ನಾಟಕದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ Congress ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾವುದು ಅಸಾಧ್ಯವೋ, ಯಾವುದು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಸಾಬೀತುಪಡಿಸ್ಲಿಕ್ಕಾಗಿಲ್ಲವೋ ಅಂಥ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ನಿತ್ಯ ಗೊಂದಲವನ್ನು ಮೂಡಿಸುವ ಮೂಲಕ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಭಾರತ ಸಂವಿಧಾನ ಧೋರಣೆಗಳಿಗೆ ಚ್ಯುತಿ ತರುವಂಥ ಕೆಲಸಗಳನ್ನು ಮಾಡುವಂಥ ಪ್ರಯತ್ನವನ್ನು ನಿರಂತರವಾಗಿ ನಡೆಸಲಾಗ್ತಾ ಇದೆ. Congress ಅದರಲ್ಲಿ ಮುಂಚೂಣಿಯಲ್ಲಿ ನಿಲ್ಲತ್ತೆ. Congress ಯಾವಾಗ ಯಾವಾಗ ಗೆಲ್ಲತ್ತೋ ಅವಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ತುಂಬ ಚೆನ್ನಾಗಿರ್ತವೆ. ಯಾವಾಗ Congress ಸೋಲತ್ತೋ ಆವಾಗ ಇಡೀ ವ್ಯವಸ್ಥೆ ಸರಿಯಾಗಿಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿಯಿಲ್ಲ, ಚುನಾವಣಾ ಆಯೋಗ ಸರಿಯಿಲ್ಲ, ಪೊಲೀಸರು ಸರಿಯಿಲ್ಲ, ಭದ್ರತೆ ಸರಿಯಿಲ್ಲ, ಯಾವುದೂ ಸರಿ ಇರೋದಿಲ್ಲ. ಇದು ಭಾರತ ದೇಶದ ದುರಂತ. ಯಾವ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಪಕ್ಷಗಳು ಹೆಚ್ಚು ಸೃಜನಾತ್ಮಕವಾಗಿ ಮತ್ತು ಸಕಾರಾತ್ಮಕವಾಗಿ ಕೆಲಸವನ್ನು ಮಾಡಬೇಕು, ಅಂಥವು ನಫರತ್ ಕಿ ದುಕಾನ್ ನಡೆಸ್ಕೊಂಡು ಇವತ್ತಿನ ದಿವಸ ಭಾರತದಲ್ಲಿ ಜನರಲ್ಲಿ ಈ ರೀತಿಯ ಗೊಂದಲಗಳನ್ನು ಮೂಡಿಸ್ತಾ ಇದ್ದಾವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.